RSS ಮತ್ತು ಹಿಂದೂ ಧಾರ್ಮಿಕ ಮುಖಂಡರ ನಡುವಿನ ಭಿನ್ನಾಭಿಪ್ರಾಯ ಮತ್ತೊಂದು ತಿರುವನ್ನು ಪಡೆದಿದೆ. ಬಾಹ್ಯ ನೋಟಕ್ಕೆ ಎಲ್ಲವೂ ಚೆನ್ನಾಗಿದೆ ಎಂದು ಅನಿಸಿದ್ರೂ ಒಳಗೊಳಗೆ ಸಂಘ ಪರಿವಾರ ಸ್ವಾಮೀಜಿಗಳು ಮತ್ತು ಶಂಕರಾಚಾರ್ಯರ ನಡುವೆ ಅಸಹನೆ ಕುದಿಯುತ್ತಿದೆ ಅನ್ನೋದು ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿಯವರ ಹೇಳಿಕೆಯಿಂದ ಗೊತ್ತಾಗುತ್ತಿದೆ. RSS ಮುಖಂಡ ಭಾಗವತ್ ಅವರಿಗೆ ಹಿಂದೂಗಳ ನೋವು ಗೊತ್ತಿಲ್ಲ, ಹಿಂದೂಗಳ ದುಃಖ ಭಾಗವತಿಗೆ ಅರ್ಥವಾಗಿಲ್ಲ, ಅವರ ಹೇಳಿಕೆಯಿಂದಲೇ ಇದು ಗೊತ್ತಾಗುತ್ತದೆ ಎಂದು ಅವಿಮುಕ್ತೇಶ್ವರಾನಂದ ಸರಸ್ವತಿ ಹೇಳಿದ್ದಾರೆ. ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿಯವರಿಗೆ ಸಿಟ್ಟು ತರಿಸಿದ್ದು ಭಾಗವತ್ ಅವರ ಇತ್ತೀಚಿನ ಹೇಳಿಕೆ. ಅಯೋಧ್ಯೆಯಂತಹ ವಿವಾದಗಳನ್ನ ಮತ್ತೆ ಮತ್ತೆ ಹುಟ್ಟುಹಾಕಬೇಕಿಲ್ಲ ಎಂದವರು ಕಳೆದ ವಾರ ಪುಣೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ದರು. ಮಂದಿರಗಳ ಕುರಿತಂತೆ ಈ ಹಿಂದೆ ಏನು ನಡೆದಿದೆಯೋ ಅದಕ್ಕೆ ಈಗಿನ ಮುಸ್ಲಿಮರು ಹೊಣೆಯಲ್ಲ. ಮಸೀದಿಗಳ ಅಡಿಯಲ್ಲಿ ಮಂದಿರವನ್ನು ಹುಡುಕಬೇಕಾಗಿಲ್ಲ. ಸಂಘರ್ಷಕ್ಕೆ ಎಡೆ ಮಾಡುವಂತಹ ವಾತಾವರಣವನ್ನ ನಿರ್ಮಿಸಬಾರದು ಎಂಬ ಅರ್ಥದಲ್ಲಿ ಭಾಗವತ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದರು. ಹಾಗಂತ ಭಾಗವತ್ ಅವರು ಹೀಗೆ ಹೇಳುವುದು ಇದೇ ಮೊದಲಲ್ಲ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೂಡ ಇಂಥದ್ದೇ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ದರು. ಪ್ರತಿ ಮಸೀದಿ ಅಡಿಯಲ್ಲಿ ಶಿವಲಿಂಗವನ್ನ ಹುಡುಕುವುದು ಸಲ್ಲದು ಎಂದವರು ಬಹಿರಂಗವಾಗಿಯೇ ಹೇಳಿದ್ದರು. ಇದೀಗ ಎರಡನೇ ಬಾರಿ ಅವರು ಈ ಕುರಿತಂತೆ ಅಭಿಪ್ರಾಯ ವ್ಯಕ್ತಪಡಿಸಿದ ಬೆನ್ನಿಗೆ ಹಿಂದೂ ಸಮುದಾಯದ ಸ್ವಾಮೀಜಿಗಳು ಮತ್ತು ಶಂಕರಾಚಾರ್ಯರು ರಂಗಕ್ಕಿಳಿದಿದ್ದಾರೆ. ಈ ದೇಶದಲ್ಲಿ ಅಸಂಖ್ಯ ಮಂದಿರಗಳನ್ನ ಕೆಡವಲಾಗಿದೆ. ಭಾಗವತಿಗೆ ಹಿಂದೂಗಳ ದುಃಖ ಅರ್ಥವಾಗಿಲ್ಲ, ಅವರ ನೋವು ಗೊತ್ತಾಗಿಲ್ಲ ಎಂದು ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಕಟುವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯ ವಿಷಯದಲ್ಲೂ ಕೂಡ ಶಂಕರಾಚಾರ್ಯರು ಬೇರೆಯದೇ ನಿಲುವನ್ನ ತಳೆದಿದ್ದರು. ರಾಮಮಂದಿರ ಉದ್ಘಾಟನೆಯ ಪರ RSS ನಿಂತಿದ್ದರೆ ಅದಕ್ಕೆ ವಿರುದ್ಧವಾಗಿ ಶಂಕರಾಚಾರ್ಯ ಮಠಗಳು ನಿಂತಿದ್ದವು. ಮುಖ್ಯವಾಗಿ ಶಂಕರಾಚಾರ್ಯ ಸ್ವಾಮಿ ನಿಶ್ಚಲಾನಂದ ಸರಸ್ವತಿಯವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಲಿಲ್ಲ. ಪುರಿ ಮತ್ತು ಉತ್ತರಾಖಂಡದ ಶಂಕರಾಚಾರ್ಯ ಮಠಗಳು ಕೂಡ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಿಲ್ಲ ಎಂದು ಹೇಳಿತ್ತು. ಮಾತ್ರವಲ್ಲ, ಈ ಕುರಿತಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬಿರುಸಿನ ಚರ್ಚೆಗಳಾಗಿತ್ತು. ಬಹಿರಂಗಕ್ಕೆ ಸಂಘ ಪರಿವಾರಗಳೆಲ್ಲ ಒಗ್ಗಟ್ಟಿನಿಂದ ಇರುವಂತೆ ಕಂಡರೂ ಪರಿವಾರದ ಇತರ ಸಂಘಟನೆಗಳ ಮೇಲೆ RSS ನ ಹಿಡಿತ ದುರ್ಬಲವಾಗುತ್ತಿದೆ ಅನ್ನುವುದು ಸ್ಪಷ್ಟವಾಗುತ್ತಿದೆ. ಈ ಹಿಂದೆ ಎರಡೆರಡು ಬಾರಿ ಮುಸ್ಲಿಂ ಸಂಘಟನೆಗಳ ನಾಯಕರ ಜೊತೆ RSS ಮಾತುಕತೆ ನಡೆಸಿತ್ತು. ಆದರೆ RSS ನ ಈ ಮಾತುಕತೆಯ ಮಧ್ಯೆಯೇ ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧ ದಾಳಿ, ದ್ವೇಷ ಭಾಷಣ, ಹತ್ಯೆ ಇತ್ಯಾದಿಗಳು ನಿರಂತರ ನಡೆದಿದ್ದವು ಮತ್ತು ನಡೀತಾನೇ ಇದೆ. RSS ಒಂದು ಹೇಳಿಕೆಯನ್ನ ಕೊಡುವಾಗ ಅದಕ್ಕೆ ತದ್ವಿರುದ್ಧ ವರ್ತನೆಗಳನ್ನ ಅದರ ಪರಿವಾರದ ಸಂಘಟನೆಗಳು ಮಾಡುತ್ತಿವೆ. ಮುಸ್ಲಿಮರನ್ನು ದ್ವೇಷಿಸುವ ವಿಷಯದಲ್ಲಿ RSS ಮೃದುವಾದರೆ RSS ಅನ್ನೇ ನಿರಾಕರಿಸುವ ಮತ್ತು ನಿರ್ಲಕ್ಷಿಸುವ ಸಂದೇಶವನ್ನ ಸಂಘ ಪರಿವಾರಗಳು ಈ ಮೂಲಕ ನೀಡುತ್ತಿವೆ ಎಂದೇ ಹೇಳಬೇಕಾಗಿದೆ. ಇದೀಗ RSS ಮುಖಂಡರ ಹೇಳಿಕೆಯನ್ನೇ ವಿವಿಧ ಸ್ವಾಮೀಜಿಗಳು ಮತ್ತು ಧಾರ್ಮಿಕ ಮುಖಂಡರು ಪ್ರಶ್ನಿಸುವುದನ್ನ ನೋಡಿದ್ರೆ RSS ನ ಹಿಡಿತ ದುರ್ಬಲವಾಗುತ್ತಿದೆ ಎಂದೇ ಅನಿಸುತ್ತಿದೆ.